ಹೇಳಿದ್ರೆ ಸಾಕು ಆ ವಿಷಯ ಕೇಳಿದ್ರೆ ಎಲ್ಲರಿಗೂ ಕೂಡ ಬಹಳ ಖುಷಿಯಾಗಿದೆ ಆಗಿದೆ ಸೊ ನಿಮ್ ಹೇಗೆ ಅನ್ಸ್ತದೆ ಅಂಡ್ ಅಬೌಟ್ ದ ಮೂವಿ ಖುಷಿ ಆಗೋದು ಪ್ರತಿಯೊಬ್ಬರು ಇವಾಗ ಕನ್ನಡ ಚಿತ್ರರಂಗಕ್ಕೆ ಬರೋದಿರಲಿ ಅಥವಾ ಕರ್ನಾಟಕದ ಬಗ್ಗೆ ಮಾತಾಡ್ಬೇಕಾದ್ರೆ ಕನ್ನಡದಿಂದ ಪ್ರಾರಂಭ ಆಗುತ್ತಲ್ಲ ಅದು ನೋಡೋದಕ್ಕೆ ಬಹಳ ಖುಷಿ ಆಗುತ್ತೆ ಸೊ ಥ್ಯಾಂಕ್ ಯು ಸೋ ಮಚ್ ಆನ್ ಬಿಹಾಫ್ ಆಫ್ ದಿ ಎಂಟೈರ್ ಇಂಡಸ್ಟ್ರಿ ಪೀಪಲ್ ಫಾರ್ ಹ್ಯಾವಿಂಗ್ ಸ್ಟಾರ್ಟ್ ಸ್ಪೀಚ್ ಇನ್ ಕನ್ನಡ ಸರ್ ಎಲ್ಲರಿಗೂ ನಮಸ್ಕಾರ ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ ಒನ್ ಐಐಎಚ್ ನಲ್ಲಿ ಓದಿ ಪ್ರವೇಶ ಆರಂಭವಾಗಿದೆ ಈಗಲೇ ಸೇರಿ ಡೈರೆಕ್ಟರ್ನ ನೋಡಿರ್ತೀರಿ ತಾವು ಅವರು ಎಷ್ಟೇ ಕನ್ನಡ ಪ್ರಾಕ್ಟೀಸ್ ಮಾಡಿದ್ರು ಕೈ ಗಡ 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 ಇರೋದು ಅಂದ್ರೆ ನಾನು ನೋಡಿ ಹೆದರಿಕೊಂಡಲ್ಲ ನಾರ್ಮಲಿ ಸ್ವಭಾವನೆ ಹಾಗೆ ಬಟ್ ನಾನು ನಿಮಗೆ ಫಸ್ಟ್ ಟೈಮ್ ಕೂಡ ಹೇಳಿದ್ದೆ ಎಲ್ಲರಿಗೂ ಅವರು ತೆಗೆಯೋ ಸಿನಿಮಾಕ್ಕೂ ಅವ್ರ ಪರ್ಸ್ನಾಲಿಟಿಗೂ ಸಂಬಂಧನೇ ಇಲ್ಲ ಅಂತ ಮೊದಲನೇ ಸಲ ಮ್ಯಾಕ್ಸ್ ಸಿನಿಮಾ ಕತೆ ಹೇಳೋಕ್ಕೆ ಅವರು ಒಂದು ಬ್ಯಾಗ್ ನೇತು ಹಾಕ್ಕೊಂಡು ನಮ್ಮ ಮನೆಗೆ ಬಂದಾಗ ಬಹುಶಃ ನಾವೆಲ್ಲಾದರೂ ಒಂದು ಪರ್ಸನ್ನ ಅವರ ಪರ್ಸ್ನಾಲಿಟಿ ಮೇಲೆ ಗೇಜ್ ಮಾಡೋ ಹಾಗಿದ್ದರೆ ಈ ಸಿನಿಮಾ ಆಗ್ತಾನೇ ಇರಲಿಲ್ಲ ಯಾವ ಆ್ಯಂಗಲಲ್ಲೂ ಇವರು ಮ್ಯಾಕ್ಸ್ ತೆಗೆಯೋ ನಿರ್ದೇಶಕರ ಥರ ಅವತ್ತಂತೂ ನನಗೆ ಕಾಣಿಸ್ಲೇ ಇಲ್ಲ ಬಟ್ ನಮಗೇನಂದರೆ ಬಹುಶಃ ಒಂದು ಯಾವ ಇಷ್ಟು ವರ್ಷದ ಒಂದು ಅಲ್ಲಿ ಯಾರ ಬಾಯಿಂದ ಯಾವ ಥರ ಕತೆ ಬರುತ್ತೆ ಗೊತ್ತಾಗಲ್ಲ ಸೊ ದಟ್ ಒನ್ ಡೇ ನಾವಿಬ್ಬರು ಕುತ್ಕೊಂಡು ಮಾತಾಡಬೇಕಾದ್ರೆ ಐ ಥಿಂಕ್ ಹಿ ಇಂಪ್ರೆಸ್ಡ್ ಮೀ ವಿತ್ ದಟ್ ಒನ್ ಲೈನ್ ಹಿ ಟೋಲ್ಡ್ ಮೀ ಇನ್ ದ ಬಿಗಿನಿಂಗ್ ಆ್ಯಂಡ್ ಅವಾಗ ನಾವು ಸತತ ಒಂದು ಎಂಟು ತಿಂಗಳುಗಳ ಕಾಲ ಕತೆ ಓಕೆ ಆದಮೇಲೆ ಕುತ್ಕೊಂಡಿದ್ವಿ ಇನ್ನಷ್ಟು ಬೆಟರ್ ಮೆಂಟೈನ್ ಮಾಡೋಕ್ಕಾಗತ್ತೆ ಅಂತ ಈ ಎಂಟು ತಿಂಗಳು ಈ ಸ್ಥಿತಿ ಆಗಲಿಲ್ಲ ಕಾರಣ ಏನಂದರೆ ಈ ಸಲ ಅವರು ಕತೆ ಬರಬೇಕಾದ್ರೆ ಆ ಎಂಟು ತಿಂಗಳು ಏನು ತೊಗೊಂಡಿದ್ದು ಅದಷ್ಟು ಚೇಂಜಸ್ ಮಾಡಿಕೊಂಡು ಕಲಿತು ಕನ್ನಡ ಆಡಿಯನ್ಸ್ ಅಂದ್ರೆ ಏನು ಮಾರ್ಕೆಟ್ ಏನು ನಮ್ಮನ್ನ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಷ್ಟು ಮಾಡ್ಕೊಂಡಾಗ ಈ ಸತಿ ತಂದು ಅವ್ರ ಕತೆ ಹೇಳಿದಾಗ ಪ್ರಾಬಬ್ಲಿ ಭಾಳ ಮಿನಿಮಲ್ ಚೇಂಜಸ್ ಇತ್ತು ಈ ಆ್ಯಾವ್ ಕಮ್ ವಿತ್ ಅ ಕಂಪ್ಲೀಟ್ ಪ್ಯಾಕೇಜ್ ಇನ್ ಅ ವೆರಿ ಶಾರ್ಟ್ ಸ್ಪಾನ್ ಆಫ್ ಟೈಮ್ ನನಗೆ ಆ ಕತೆ ತುಂಬ ಇಂಪ್ರೆಸ್ ಆಯಿತು ವಾಟ್ ಈಸ್ ಡನ್ ಮ್ಯಾಕ್ಸಲ್ಲಿ ಒಂದು ಲೇಯರ್ ಇದ್ದರೆ ಇದರಲ್ಲಿ ತ್ರೀ ಲೇಯರ್ಸ್ ಇಟ್ಟಿದ್ದಾರೆ ಆ್ಯಕ್ಚುಲಿ ತ್ರೀ ಲೇಯರ್ ಸ್ಟೋರಿ ಇದು ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಸೊ ಮೋರ್ ದೆನ್ ಎನಿಥಿಂಗ್ ತಮಿಳಿನ ಒಬ್ಬ ಉದ್ಯೋಗಮುಖ ನಿರ್ದೇಶಕ ಕನ್ನಡ ನಮ್ಮ ಪ್ರೇಕ್ಷಕರು ಕೈ ಹಿಡಿದರು ದಿಸ್ ಇಸ್ ಸಮ್ಥಿಂಗ್ ಐ ವೆರಿ ಹ್ಯಾಪಿ ನಾನು ಇವ್ರ ಪರವಾಗಿ ನಮ್ಮ ವೀಕ್ಷಕ ವೀಕ್ಷಕರಿಗೆ ಎಲ್ಲರಿಗೂ ನಾನು ಥ್ಯಾಂಕ್ಸ್ ಹೇಳಬೇಕು ಬಿಕಾಸ್ ಯು ಆಲ್ ನೀಡ್ ಗ್ರೇಟ್ ಡೈರೆಕ್ಟರ್ಸ್ ಗುಡ್ ಡಿರೆಕ್ಟರ್ಸ್ ಗ್ರೇಟ್ ಸ್ಟೋರಿ ಸೊ ಆ್ಯಂಡ್ ಇನ್ನೊಂದು ಖುಷಿ ಏನು ಇಮಿಜಿಯೇಟಾಗಿ ಸಕ್ಸಸ್ ಆಗ್ತಿದ್ದ ಹಾಗೇ ಮತ್ತೆ ಅವರು ಅವರ ಭಾಷೆ ಕಡೆ ಓಡೋಗಲಿಲ್ಲ ನಾರ್ಮಲ್ ಆಗಿ ನಡೆಯುತ್ತೆ ಈಸ್ ಕಮ್ ಬ್ಯಾಕ್ ಇಲ್ಲೇ ಬಂದಿದ್ದಾರೆ ನಮ್ಮ ಹತ್ರನೇ ಬಂದಿದ್ದಾರೆ ಸೊ ವೆಲ್ಕಮ್ ಬ್ಯಾಕ್ ಅಗೇನ್ ವಿಜಯ್ ಸರ್ ಆ್ಯಂಡ್ ಐ ವಿಶ್ ಯು ಆಲ್ ದಿ ಬೆಸ್ಟ್ ಆ್ಯಂಡ್ ಶಿವ ಅವರು ವಿ ಹ್ಯಾವ್ ಬಿನ್ ಕೊಲಾಬರೇಟೆಡ್ ಐ ಥಿಂಕ್ ಒಂದು ಮೂರು ಮೂರುವರೆ ವರ್ಷ ನಾಲ್ಕು ವರ್ಷದಿಂದ ಸಿನಿಮಾ ಮಾಡಬೇಕು ಅಂತ ಓಡಾಡ್ತಾನೆ ಇದ್ರು ಎಷ್ಟೋ ಕತೆಗಳು ಬಂದು ಹೋದು ಆಗ್ತಾ ಇರಲಿಲ್ಲ ಬಟ್ ಇವತ್ತಿಗೆ ಐ ಆಮ್ ವೆರಿ ಹ್ಯಾಪಿ ದಟ್ ಇದು ಸಹಜ ನಮ್ಮ ನಾವು ಚೇಂಜಸ್ ಅಂತ ನೋಡ್ತಾ ಇರ್ತೀವಿ ಬಟ್ ಒಂದು ಪ್ರೊಡಕ್ಷನ್ ಹೌಸ್ ನಮ್ಮ ಮನೆ ಬಾಗಿಲ ಹತ್ರ ಬಂದಾಗ ನಮ್ಮ ಒಟ್ಟಿಗೆ ಇರಬೇಕಾದ್ರೆ ಕಂಟಿನ್ಯೂಸ್ ಎಷ್ಟೇ ವರ್ಷ ಆದರೂ ಕೂಡ ನಮ್ಮ ಒಟ್ಟಿಗೆ ಒಂದು ಸಿನಿಮಾ ಮಾಡಲೇಬೇಕು ಅಂತ ನಿಂತ್ಕೊಂಡಾಗ ಐ ಥಿಂಕ್ ವಿ ಆಲ್ ಬೋ ಡೌನ್ ಟು ದ ರೆಸ್ಪೆಕ್ಟ್ ಆ್ಯಂಡ್ ಲವ್ ದಿಸ್ ಪೀಪಲ್ ಹಾವ್ ಶೋನ್ ಸೊ ಥ್ಯಾಂಕ್ ಯು ಶಿವಾಸ್ ಸರ್ ಫಾರ್ ದ್ಯಾಟ್ ಆ್ಯಂಡ್ ಅಜಿನೀಶ್ ತುಂಬ ಒಳ್ಳೆ ಟೆಕ್ನಿಕಲ್ ಗ್ರೂಪ್ ನಮಗೆ ಮ್ಯಾಕ್ಸಲ್ಲೇ ಸಿಕ್ಕಿತ್ತು ಸೊ ದಿಸ್ ಇಸ್ ಜಸ್ಟ್ ಅನ್ ಎಕ್ಸ್ಟೆನ್ಷನ್ ಆಫ್ ದಟ್ ಅಂತ ಅಂದರೆ ಅದೇ ಫ್ಯಾಮಿಲಿಯಿಂದ ಬರ್ತಾರೆ ಇನ್ನೊಂದು ಸೊ ಆಬ್ವಿಯಸ್ಲಿ ಸೇಮ್ ಟೀಮ್ ಕಾಣಿಸುತ್ತೆ ನಿಮಗೆ ಆ್ಯಂಡ್ ಇವಾಗ ಏನು ನಾನು ನೋಡಿದೆ ಇವಾಗ ನಾನು ಇವಾಗಲೇ ನೋಡ್ತಾ ಇರೋದು ಅದು ಮುಂಚೆ ನೋಡಿಲ್ಲ ಐ ರಿಯಲಿ ಎಮ್ ಆಮ್ ವಿತ್ ಇನ್ ಶಾರ್ಟ್ ಇದು ಐ ಥಿಂಕ್ ವಿತಿನ್ ಟೂ ಡೇಸ್ ಪ್ರಿಪೇರ್ಡ್ ಇಟ್ ಈ ಎರಡು ದಿನದಲ್ಲಿ ಪ್ರಿಪೇರ್ ಮಾಡಿದ್ದಾರೆ ಇದನ್ನು ಮನೆಗೆ ಬಂದು ಒಂದು ಶಾರ್ಟ್ ತೆಗಿಬೇಕು ಅಂತಂದರು ಆ ಶಾರ್ಟ್ ಯಾಕೆ ತೆಗಿತಾ ಇದ್ದಾರೆ ನನಗೆ ಆ್ಯಕ್ಚುಲಿ ಕೇಳೋಕ್ಕೆ ಟೈಮ್ ಇರಲ್ಲ ಬಿಕಾಸ್ ಯು ಡೂಯಿಂಗ್ ಸಮಥಿಂಗ್ ಎಲ್ಸ್ ಅದನ್ನ ಇಟ್ಕೊಂಡು ಅದ್ಭುತವಾಗಿ ಮಾಡಿದ್ರಿ ಅಜಿನೇಶ್ ಐ ಥಿಂಕ್ ಐ ಲವ್ ದಟ್ ಮ್ಯೂಸಿಕ್ ವಾಟ್ ಯು ಡನ್ ಐ ಆಮ್ ಶ್ಯೂರ್ ದಿಸ್ ಇಸ್ ಜಸ್ಟ್ ದ ಬಿಗಿನಿಂಗ್ ಆ್ಯಂಡ್ ಮಂಜು ಚಕ್ರಿ ಎಂಟೈರ್ ಟೀಮ್ ಐ ಥಿಂಕ್ ಐ ವರ್ಕ್ಡ್ ವೆರಿ ವೆಲ್ ಸೊ लुकिंग फॉर्वर्ड बेगर सैटी होगा दे